ಇವೆಲ್ಲ ನಾನ್ ಸ್ಟಾಪ್ ಬಸ್ಸುಗಳು. Mysore Bengaluru Electra Power Plus. Nanjangud Mysuru bus ಹೋಗ್ತಾ ಇದೆ. ಶಿವಮೊಗ್ಗ ಮೈಸೂರು, ಬೆಂಗಳೂರು ಮೈಸೂರು ಬಸ್ ಬಂದಿದೆ. ಇದು ಒಂದು airport bus, Mysuru airport, Kempegowda airport, Mysuru to Calicut. ಅದ್ರ ಪಕ್ಕದ ತಮಿಳ್ನಾಡು TSRT TNSTC Kukkanur, Kukkanur bus.
Taandavam.
Also luxurious bus. ಈ ಸಖತ್ ಬಸ್ಗಳಿದೆ. HD Kote Mysuru Shivamogga bus, CR Patna Bhadravati, CR Patna Channarayapatna, Kollegal Odeyarapalya Bhattanahalli, KR Nagar Saligrama Konanur. Time ಬಂದಿವಾಗ 1:15 ಆಗಿದೆ. KR Nagar Devaraya Holenarasipura Hassan Arsikere bus.
ಅಂಗಡಿಗಳಲ್ಲಿ ವಸ್ತುಗಳಿಗೆ
ಇದು ಮೈಸೂರು ಸರಗೂರು, ಮೈಸೂರು ಸರಗೂರು bus. Tumakuru Mysuru Coimbatore bus, Tumakuru depot. ಹಿಂದ್ಗಡೆ ತಮಿಳ್ನಾಡು ಕೋಟೆ Erode bus, Mysuru to Erode, Mysuru Sathyamangala Erode. ಇದು ಮೈಸೂರು Gundlupet non stop. Srishaila HD Kote Mysuru bus, HD Kote Mysuru. Bengaluru Mysuru Piriyapatna Kushalnagar, Mysuru ಗ್ರಾಮಾಂತರ ಪಿರಿಯಾಪಟ್ಟಣ ಡಿಪೋ. ಇದು ಬಂದು ಬೆಂಗಳೂರು ಮೈಸೂರು ಮಂಕಡಿ ಮಂಗಳೂರು ಐರಾವತ ಪ್ಲಸ್ ಕ್ಲಾಸ್. ರಹಿತ ಮೈಸೂರು ಬೆಂಗಳೂರು, ಬೆಂಗಳೂರಿಗೆ ಬೇಜಾನ್ ಬಸ್ಸುಗಳು ಒಂದಾದ್ರ ಮೇಲೆ ಒಂದು, ಒಂದಾದ್ರ ಮೇಲೆ ಒಂದು ಬರ್ತಾನೆ ಇರ್ತವೆ. ಗುಂಡ್ಲುಪೇಟೆ ಮೈಸೂರು ಬೇಗೂರು ಬಸ್, ಚಾಮರಾಜನಗರ ವಿಭಾಗ ಗುಂಡ್ಲುಪೇಟೆ ಡಿಪೋ. ಇದು ಬಂದು ಬೆಂಗಳೂರು ಮಂಡ್ಯ ಮೈಸೂರು ನಂಜನಗೂಡು, ಬೆಂಗಳೂರಿಂದ ಬಂದಿದೆ, ನಂಜನಗೂಡು ಹೋಗ್ತಾ ಇದೆ. Arka Mattur EV bus, Bengaluru Mysuru, ಬೆಂಗಳೂರಿಂದ ಬಂದಿದೆ. ಕೊಳ್ಳೇಗಾಲ ಬರ್ತಾ ಇದೆ. ಕೊಳ್ಳೇಗಾಲ ಮೈಸೂರು T Narasipura.
Mysuru Bengaluru non stop, Mysuru Bengaluru bus. ಇದು Bengaluru Mysuru non stop bus. Mysuru Bengaluru non stop. Chamarajanagar Mysuru Bengaluru bus. Chamarajanagar Mysuru. ಇದು ಬೆಂಗಳೂರು ನಾನ್ ಸ್ಟಾಪ್ ಬಸ್ ಇದೆ. Tumakuru Mysuru Coimbatore bus via Nagamangala Chamarajanagar. ಬೆಂಗಳೂರಿಗೆ ಹೋಗೋ ಬಸ್ಸಸ್ಸು ಐರಾವತ ಕ್ಲಬ್ ಕ್ರಾಸ್ ಇದೆ, Volvo bus. ಇದು Nagamangala to Adichunchanagiri bus. Mysuru Mandya Maddur Tumakuru Kunigal, Kunigal depot, Tumakuru ವಿಭಾಗ. ಬಸ್ಸುಗಳು ಎಲ್ಲಿಗೋಗುತ್ತೆ ಅಂತ ಗೊತ್ತಿಲ್ಲ, ಮಲಯಾಳಮಲ್ಲಿ ಹಾಕಿದ್ದಾರೆ. ಬೆಂಗಳೂರು ಊಟಿ ಬಸ್ ಬೆಂಗಳೂರಿಂದ ಊಟಿಗೆ ಹೋಗ್ತಾ ಇದೆ. ಮೈಸೂರು, ಬೆಂಗಳೂರು ಟು ಮೈಸೂರು. Kalaburagi bus, long route bus ಇದೆ. ಮೈಸೂರು ಕಲಬುರಗಿ, ಮೈಸೂರು ಕಲಬುರಗಿ ಬಸ್. ಇದು ಮೈಸೂರು ಶಿವಮೊಗ್ಗ ಹೊನ್ನಾಳಿ, CR Patna, Arsikere Harihara Haveri bus. ಇದು ಮೈಸೂರು ಚನ್ನರಾಯಪಟ್ಟಣ ತಿಪಟೂರು KR Pete Kikkeri Nippanahalli. ಇದು ಬಂದು ಮೈಸೂರು ಹಾಸನ ಬೇಲೂರು ಮೂಡಿಗೆರೆ, ಮೂಡಿಗೆರೆ ಬಸ್. ಅದು ಸಾಲಿಗ್ರಾಮ ಕೋಣನೂರು, ಸಾಲಿಗ್ರಾಮ ಕೋಣನೂರು ಬಸ್. ಚಿಕ್ಕಮಗಳೂರು ಹಾಸನ, KR Nagar Holenarasipura Belur Kadur. Bengaluru Mysuru ಅಂತ ಬೋರ್ಡ್ ಹಾಕಿದ್ದಾರೆ, ಎಲ್ಲೋಗುತ್ತೆ ಗೊತ್ತಿಲ್ಲ. ಮೈಸೂರು HD ಕೋಟೆ ತಡೆರಹಿತ ಬಸ್, ನಾನ್ ಸ್ಟಾಪ್ ಬಸ್. ಮೈಸೂರು ವಿಭಾಗ HD ಕೋಟೆ ವಿಭಾಗ, HD ಕೋಟೆ ಡಿಪೋ. ಬೆಂಗಳೂರು ಮೈಸೂರು ನಾಪೋಕ್ಲು ಭಾಗಮಂಡಲ ಗೋಣಿ ಬೈರಾಜಪೇಟೆ ಬಸ್. ಮೈಸೂರು ಮಡಿಕೆ ಹುಣಸೂರು ಸುಳ್ಯ ಬಸ್, ಪುತ್ತೂರು ವಿಭಾಗ ಸುಳ್ಯ ಡಿಪೋ. ಅದ್ರ ಪಕ್ಕದಲ್ಲಿರೋದು ಮೈಸೂರು ಪಿರಿಯಾಪಟ್ಟಣ ಸೋಮವಾರಪೇಟೆ ಸಕಲೇಶ್ಪುರ.
ಇದು ಬಂದು ಮೈಸೂರು ಮಡಿಕೇರಿ ಪುತ್ತೂರು ಬಸ್. ಮೈಸೂರು ಮಡಿಕೇರಿ ಪುತ್ತೂರು, ಮೈಸೂರು ಕುಶಾಲನಗರ, ಮೈಸೂರು ಕುಶಾಲನಗರ ಬಸ್. ಸರಗೂರು ಮೈಸೂರು, ಸರಗೂರು ಮೈಸೂರು. ಇದು ಗುಂಡ್ಲುಪೇಟೆ ಮೈಸೂರು, ಗುಂಡ್ಲುಪೇಟೆ ಮೈಸೂರು ಬಸ್. ಇದು ಅಷ್ಟೇ ಲಿಮಿಟೆಡ್ ಸ್ಟಾಪ್, ಚಾಮರಾಜನಗರ ವಿಭಾಗ. ಇದು ಚಿಕ್ಕಮಗಳೂರು, ಮೈಸೂರು ಚಾಮರಾಜನಗರ. ಇದು ಅಷ್ಟೇ ಚಿಕ್ಕಮಗಳೂರು ಮೈಸೂರು ನಂಜನಗೂಡು ಬಸ್. ತುಮಕೂರು ಮದ್ದೂರು ಮೈಸೂರು, ಮೈಸೂರು ಬೆಂಗಳೂರು non stop bus. Ashwamedha. Gundlupet Mysuru bus ಹೋಗ್ತಾ ಇದೆ. ಮೈಸೂರು HD ಕೋಟೆ. ಮೈಸೂರು ಗ್ರಾಮಾಂತರ ವಿಭಾಗ ಬೋರ್ಡ್ ಹಾಕಿಲ್ಲ. ಬೆಂಗಳೂರು ಮೈಸೂರು. ಕೊಳ್ಳೇಗಾಲ ಸೈಡ್ಗೆ, ಕೊಳ್ಳೇಗಾಲ ಮಲೆ ಮಹದೇಶ್ವರ ಬೆಟ್ಟ ಆ ಸೈಡ್ ಹೋಗೋ ಜನ ಫುಲ್ಲು ಹೌಸ್ಫುಲ್ ಇದ್ದಾರೆ. ಬೆಂಗಳೂರು, ಮೈಸೂರು ನಾಗಮಂಗಲ ತುಮಕೂರು ಪಾಂಡವಪುರ ಬೆಳ್ಳೂರು ನಿಟ್ಟೂರು ಗುಬ್ಬಿ. ನಾಗಮಂಗಲ ಬಸ್ ಎಲ್ಲೋಗುತ್ತೆ ಮುಂದೆ ಮುಂದೆ ಹಾಕಿರ್ತಾರೆ, ನೋಡಬೇಕು. ಮೈಸೂರು ಕುಣಿಗಲ್ ಮಂಡ್ಯ ತುಮಕೂರು bus. Interstate Kushalnagar Mysuru Coimbatore Bannur Satyamangala interstate bus. Tamil Nadu Salem bus, Mysuru Salem. ಇದೆಲ್ಲ ಬೆಂಗಳೂರು ಕಡೆ ಹೋಗುವಂಥ bus stops. Stop Ashwamedha classic Bengaluru Mysuru. ಇದು ಬೆಂಗಳೂರು ಮೈಸೂರು ನಾನ್ ಸ್ಟಾಪ್ ಗಾಡಿ. ಇದು ತಡರಹಿತ ಬೆಂಗಳೂರು ಮೈಸೂರು ನಾನ್ ಸ್ಟಾಪ್ ಮಂಡ್ಯ ಡಿಪೋ. ಇನ್ನೊಂದು ಅಲ್ಲಿ ಹಾಕ್ತಾ ಇದ್ದಾರೆ. ಬೆಂಗಳೂರು ಮೈಸೂರು non stop Bengaluru Mysuru. Mysuru bus stand. ಇವೆಲ್ಲ ಬೆಂಗಳೂರು ಕಡೆ ಹೋಗುವಂಥವು. Non stop.